Good morning friends. ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಇರ್ತವೆ. ಅವುಗಳ ಅರ್ಥಗಳು ಕನ್ನಡದಲ್ಲಿ ತಿಳ್ಕೊಬೇಕಾಗುತ್ತೆ. ಅವುಗಳು ಗೊತ್ತಾದರೆ ನಮ್ಮ ಬದುಕು ಸುಂದರವಾಗಿರುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು 8111, ಫಾಲ್ಟ್ ಅಂದರೆ ತಪ್ಪು ಅಥವಾ ದೋಷ. ಫಾಲ್ಟ್ ಸ್ಪೆಲ್ಲಿಂಗ್ ನೋಡಿ, FAULT, fault. ನಂತರ 8112, ಎಟರ್ನಲ್ ಅಂದರೆ ನಿರಂತರವಾದ ಅಥವಾ ಶಾಶ್ವತವಾದಂತಾಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, ETRNAL, eternal ಬೇಕು, ಎಟರ್ನಲ್ ಅಂತ ಬರೀಬೇಕು. 8113, ಎಂಡ್ಲೆಸ್ ಅಂದರೆ ಕೂಡ ಕನ್ನಡದಲ್ಲಿ ನಿರಂತರವಾದ ಅಥವಾ ಶಾಶ್ವತ ಅಂತ ಆಗುತ್ತೆ. END end LESS endless, endless ಅಂತ ಒಟ್ಟಾಗಿ ಹೇಳಿದ್ರೆ ನಿರಂತರವಾದ ಅಥವಾ ಶಾಶ್ವತವಾದ ಅಂತ ಆಗುತ್ತೆ. 8114, ಎಕ್ವಸೈಟ್ ಅಂದರೆ ಕನ್ನಡದಲ್ಲಿ ಉತ್ಕೃಷ್ಟವಾದ ಅಥವಾ ಉಚ್ಚ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, EXQUIC, sorry, EXQUISITE, exquisite ಅಂತ ಹೇಳ್ಬೇಕಾಗತ್ತೆ, ಅಂತ ಬರೀಬೇಕಾಗತ್ತೆ. 8115, ಫೈನ್ ಅಂದರೆ ಕೂಡ ಕನ್ನಡದಲ್ಲಿ ಉತ್ಕೃಷ್ಟವಾದ ಅಥವಾ ಉಚ್ಚ ಅಂತ ಆಗುತ್ತೆ. FINE spelling ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಆ ಜೊತೆಗೆ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.